ಸ್ನೇಹಿತರೆ, ಪ್ರಕಾಶ್ ಫಾರ್ಮ್ ಹೌಸ್ ಇದು ಹುಳಿಯಾರ್ ಹೋಬಳಿ ದಸೂಡಿ ಗ್ರಾಮಕ್ಕೆ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿರ್ತಕ್ಕಂಥ ಒಂದು ತೋಟ ಇದು. ತುಂಬ ಅದ್ಭುತವಾಗಿದೆ. ಭಾಳ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡಿ, ತೆಂಗಿನ ಮರಗಳಿದೆ, ಮಾವಿದೆ, ಅಡಿಕೆ ಮರಗಳಿದೆ, ಆಮೇಲೆ ಇದು ನೇರಳೆ ಕೂಡ ಇದೆ, ತೇಗ ಇದೆ, ಹೆಬ್ಬೆವಿದೆ, ಬೆಟ್ಟದ ನೆಲ್ಲಿಕಾಯಿ ಅಂತ ಹೇಳ್ತಾರಲ್ಲ ಅದು ಕೂಡ ಇದೆ. ಸುತ್ತ ಸೋಲಾರ್ ಫೆನ್ಸಿಂಗ್ ಇರ್ತಕ್ಕಂಥ ಒಂದು ಪ್ರಾಪರ್ಟಿ, ಒಂದು ಶೆಡ್ ಕೂಡ ಇದೆ, ಆಮೇಲೆ ಫಿಶ್ ಪಾಂಡು ಕೂಡ ಇದೆ. ಅದಕ್ಕೆ ಒಂದು ಟ್ರಾನ್ಸ್ಫರ್ ಪೆಟ್ಟಿಗೆ ಕೂಡ ಇದೆ. 5 ಬೋರ್ವೆಲ್ ಇರ್ತಕ್ಕಂಥ ಒಂದು ಪ್ರಾಪರ್ಟಿ. ಇಲ್ಲಿ ಒಂದು labour ಹೌಸು ಕೂಡ ಇದೆ. ಸೊ ಈ ಪ್ರಾಪರ್ಟಿ ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹುಳಿಯಾರ್ ಹೋಬಳಿಯಲ್ಲಿರ್ತಕ್ಕಂಥ ದಸೂಡಿ ಗ್ರಾಮ. ದಸೂಡಿ ಗ್ರಾಮಕ್ಕೆ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಅಷ್ಟೇ ಆಗುತ್ತೆ. ಟಾರ್ ರೋಡ್ಗೆ ಒಂದು 100 ಮೀಟ್ರು ಇರ್ತಕ್ಕಂಥ ಒಂದು ಪ್ರಾಪರ್ಟಿ. ನೋಡಿ, ಈಗ ಆಲ್ರೆಡಿ ಮಾವು ಕೂಡ ಈಗ ಬೆಳೆಗೆ ಬಂದಿದೆ. 7ರಿಂದ 8 ತಳಿ ಮಾವು ಇರುವಂಥದ್ದು. ಮಾವಿನ ಹಣ್ಣುಗಳು ತುಂಬ ರುಚಿಯಾಗಿದೆ. ಈಗ ಆಲ್ರೆಡಿ ಸ್ವಲ್ಪ ಕಟಾವು ಮಾಡಿದೆ. ತೋಟ ಮಾತ್ರ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡಿ, ಇದು ರೆಡ್ ಸಾಯಿಲು ಇರ್ತಕ್ಕಂಥ ಪ್ರಾಪರ್ಟಿ. ಇಲ್ಲಿ ಲೇಬರ್ ಕೂಡ ಈಗ ಆಲ್ರೆಡಿ ವಾಸ ಆಗಿದ್ದಾರೆ. ನೋಡಿ, ಇದು 3 ರೂಮ್ಗಳನ್ನು ಹೊಂದಿರತಕ್ಕಂಥ ಇದೊಂದು ಫಾರ್ಮ್ ಹೌಸ್ ಇದು. ಅಕ್ಕಪಕ್ಕ ಊರುಗಳಿರೋದ್ರಿಂದ ಸಾಕಷ್ಟು ಈ ಮನೆ ಮುಂಭಾಗದಲ್ಲಿ ರೈತರು, ಜನಗಳೆಲ್ಲ ಓಡಾಡ್ತಾ ಇರ್ತಾರೆ. ಯಾವುದೇ ರೀತಿಯ ಭಯ ಇರೋದಿಲ್ಲ. ಹಾಗಾದರೆ ಬನ್ನಿ ಸ್ನೇಹಿತರೆ, ನಾನು ನಿಮ್ಮನ್ನು ಆ ತೋಟಕ್ಕೆ ಕರ್ಕೊಂಡು ಹೋಗ್ತೀನಿ. ಬೆಂಗಳೂರಿಂದ ಶಿರಾಗೆ ಬಂದರೆ ಶಿರಾದಿಂದ ಮಂಗಳೂರು ರೋಡು ಇದು ಆ್ಯಕ್ಚುಲಿ ಹುಳಿಯಾರ್ಗೆ ತಲುಪ್ತಕ್ಕಂಥ ರೋಡು. ತುಂಬ ಚೆನ್ನಾಗಿದೆ. ಸುಮಾರು 3/4 ಗಂಟೆಗೆ ನಾವು ಆ ತೋಟಕ್ಕೆ ರೀಚ್ ಆಗ್ಬೋದು ಶಿರಾದಿಂದ. ರೈಟ್. ಮಂಗಳೂರು ರೋಡಿಂದ ಈ ಒಂದು ಹೊಯ್ಸಲಕಟ್ಟೆ ಕ್ರಾಸ್ ಮೂಲಕ ದಸೂಡಿಗೆ ತಲುಪ್ತಕ್ಕಂಥ ಇದೊಂದು ರಸ್ತೆ ಇದು. ಈಗ ಇದು ಹೋಬಳಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದು ಈಗ ಹೊಸ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ಏನೋ IT college ಅಂತ ಹೇಳ್ತಾ ಇದ್ದಾರೆ. ಈಗ ನಾವು ದಸೂಡಿ ಗ್ರಾಮಕ್ಕೆ ಎಂಟ್ರಿ ಆಗ್ತಾ ಇದ್ದೀವಿ. ಇದು ಆ್ಯಕ್ಚುಲಿ ಗ್ರಾಮ ಪಂಚಾಯಿತಿ. ಸುಮಾರೊಂದು ಹತ್ತಾರು ಹಳ್ಳಿಗಳು ಈ ಒಂದು ಗ್ರಾಮಕ್ಕೆ, ಈ ಒಂದು ಗ್ರಾಮ ಪಂಚಾಯತಿಗೆ ಸೇರ್ತದೆ. ಸಾಕಷ್ಟು ಜನ ಇಲ್ಲಿ ಲೇಬರ್ಸು ಕೂಡ ಸಿಗ್ತಾರೆ ಕೆಲಸ ಮಾಡೋದಕ್ಕೆ ತೋಟಕ್ಕೆ. ಸೊ ಸೆಕ್ಯೂರಿಟಿ ವಿಚಾರದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಬೆಂಗಳೂರಿಂದ ಕೂಡ KSRTC ಬಸ್ಗಳು ಕೂಡ ಇಲ್ಲಿ ಬರ್ತದೆ. ನೋಡಿ, ಇಲ್ಲಿಂದ ಸುಮಾರೊಂದು ಅರ್ಧ ಕಿಲೋಮೀಟ್ರ್, 3/4 ಕಿಲೋಮೀಟ್ರ್ ಆಗ್ಬೋದು ನಮ್ಮ ತೋಟಕ್ಕೆ. ಇದು ಸರ್ಕಾರಿ ಆಸ್ಪತ್ರೆ ಇದು. ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ರೈಟಿಗೆ ಟರ್ನ್ ಆಗಬೇಕಿದು. ಲೆಫ್ಟ್ ಸೈಡು ಪಿಲಾಲಿ ಹಿರಿಯೂರ್ಗೆ ಹೋಗುತ್ತೆ. ಇದು ರೈಟ್ಗೆ ತಿರ್ಕೊಂಡ್ರೆ ಇದು ಗೀಲಿನಾಯಕ ತಾಂಡ್ಯ, ಮರೆನಾಡು ಪಾಳ್ಯ ಅಂತ ಹೇಳ್ಬಿಟ್ಟು ಆ ಮೂಲಕ ಊರುಗಳಿಗೆ ಹೋಗುತ್ತೆ. ಇಲ್ಲಿ ಸ್ವಲ್ಪ ಮುಂದೆ ಹೋದರೆ ಇಲ್ಲಿ ಲೆಫ್ಟಲ್ಲಿ ಸೌತೆಕಾಯಿ ಫ್ಯಾಕ್ಟ್ರಿ ಇದೆ. ಅದು ಉಪ್ಪಿನಕಾಯಿ ಫ್ಯಾಕ್ಟ್ರಿ ಇದು. ಇಲ್ಲಿಂದ ರೈಟಿಗೆ ತೊಗೊಂಡ್ರೆ ಇದು ಮಡ್ ರೋಡ್ ಆ್ಯಕ್ಚುಲಿ. ಇಲ್ಲಿಂದ ಸುಮಾರು ಒಂದು 100 ಮೀಟ್ರ್ ಆಗುತ್ತೆ ತೋಟಕ್ಕೆ. ಸ್ನೇಹಿತರೆ, ನಾವೀಗಾಗಲೇ ತೋಟಕ್ಕೆ ಬಂದಾಯಿತು. ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಪ್ರಕಾಶ್ ಫಾರ್ಮ್ ಹೌಸ್ ತೋಟ.
ಸ್ನೇಹಿತರೆ, welcome to Prakash farm house. ನೋಡಿ, 16 ಎಕರೆ 20 ಗುಂಟೆ ಸಂಪೂರ್ಣವಾಗಿರ್ತಕ್ಕಂಥ ಇದು ತೋಟನ ನಮಗೆ ಡ್ರೋನ್ ಮೂಲಕ ತೋರಿಸ್ಲಿಕ್ಕೆ ಬಯಸ್ತೇನೆ. ನೋಡಿ, ಇದು ಹೈನುಗಾರಿಕೆ ಮಾಡಲಿಕ್ಕೆ ಶೆಡ್ ಇರುವಂಥದ್ದು. ನಂತರ ಇದು ಫಿಶ್ ಪಾಂಡು. ಸಂಪೂರ್ಣವಾದಂತಹ ಈ ಒಂದು ಚಿತ್ರಣ ಇದು ಡ್ರೋನ್ನಲ್ಲಿ ನೀವು ನೋಡ್ತಾ ಇದ್ದೀರಿ. ನೋಡಿ, ಇದೇನು ಬಾರ್ಡ್ರ್ ಇದೆಯಲ್ಲ, ಇದೆಲ್ಲವೂ ಕೂಡ ಸೋಲಾರ್ ಫೆನ್ಸಿಂಗ್. ಅದನ್ನು ಈಗ ಡಿಸ್ಕನೆಕ್ಟ್ ಮಾಡಿದ್ವಿ. ಯಾಕೆ ಅಂತಂದರೆ ಒಂದು ಸಣ್ಣ ಕಡ್ಡಿ ತಗಲಿದ್ರು ಕೂಡ ಅದು ಸೈರನ್ ಮಾಡ್ತಾ ಇತ್ತು. ನೋಡಿ, ಇದು labour ಹೌಸ್ ಇದು. ಸುಮಾರು 30 ವರ್ಷದ ಹಳೆಯ ಅಡಿಕೆ ಮರಗಳನ್ನು ಇಲ್ಲಿ ನೋಡ್ಬೋದು. ಈಗ ಆಲ್ರೆಡಿ ಫಸಲು ಕೊಡ್ತಾ ಇದೆ. ಸುಮಾರು ವರ್ಷಗಳಿಂದ ಒಳ್ಳೆ ಇಳುವರಿ ಕೂಡ ಬಂದಿದೆ. 5 ಬೋರ್ವೆಲ್ ಇರೋದ್ರಿಂದ ಪ್ರತಿಯೊಂದು ಗಿಡಕ್ಕೂ ಕೂಡ ಡ್ರಿಪ್ ಇರಿಗೇಷನನ್ನು ಮಾಡಲಾಗಿದೆ. ಭಾಳ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೀವು ನೋಡ್ಬೋದು, ತೋಟ ಮಾತ್ರ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ನೀವು ನೋಡ್ಬೋದು, ಭಾಳ ಅದ್ಭುತವಾಗಿ ಕ್ಲೀನಾಗಿ ಇಟ್ಟಿದ್ದಾರೆ. ಇಲ್ಲಿ ಸುಮಾರೊಂದು 3 ವರ್ಷದ ಅಡಿಕೆ ಸಸ್ಯಗಳನ್ನು ತಾವು ನೋಡ್ಬೋದು. ಇನ್ನೇನೊಂದು 2-3 ವರ್ಷದಲ್ಲಿ ಅವು ಕೂಡ ಫಸಲು ಬಿಡುವಂಥ ಒಂದು ಅಡಿಕೆ ಮರಗಳನ್ನು ನೀವು ನೋಡ್ಬೋದು. ಸಂಪೂರ್ಣವಾಗಿ 16 ಎಕರೆ 20 ಗುಂಟೆ ಜಮೀನನ್ನು ಈ ಡ್ರೋನ್ ಮೂಲಕ ನೋಡ್ಬೋದು. ನಾನು ಆಗಲೇ ನಿಮಗೆ ತೋರಿಸಿದೆ, ಈ ಮಾವಿನ ಮರಗಳು ಕೂಡ ಭಾಳ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಈಗ ಆಲ್ರೆಡಿ ಫಸಲು ಬಂದಿತ್ತು. ಈಗ ಒಂದಷ್ಟು ಈಗ ಆಲ್ರೆಡಿ ಕಟಾವು ಮಾಡಲಾಗಿದೆ. ನೋಡ್ತಾ ಇದ್ರಲ್ಲ, ಅದ್ಭುತವಾಗಿದೆ ತೋಟ. ಇದು ಶೆಡ್ಡು. ಆ್ಯಕ್ಚುಲಿ ಇದು ಹಸುಗಳನ್ನು ಸಾಕ್ತಾ ಇದ್ವಿ, ಹಸು ಮತ್ತು ಕುರಿಗಳನ್ನು ಸಾಕಲಿಕ್ಕೆ ಮಾಡಿದ್ದು. ಇದು ಟ್ರಾನ್ಸ್ಫರ್ ಪೆಟ್ಟಿಗೆ ಇದು. ಜೊತೆಗೆ ಇದು ಫಿಶ್ ಪಾಂಡ್ ಇದು. ಇವು ನೇರಳೆ ಮರಗಳು. ಸುಮಾರು 15ರಿಂದ 20 ನೇರಳೆ ಮರಗಳನ್ನು ನೀವು ನೋಡ್ಬೋದು. ಅದೇ ರೀತಿ ಈಗೇನು ನೋಡ್ತಾ ಇದ್ದೀರಿ, ಈ ಸುಮಾರು ಒಂದು 4 ವರ್ಷಗಳ ಹಳೆಯ ತೆಂಗಿನ ಸಸ್ಯಗಳು. ಇವು ಕೂಡ ಈಗ ಫಸಲು ಬರೋದಕ್ಕೆ ಶುರು ಆಗ್ತದೆ. ಈಗ ನೀವು ಡ್ರೋನಲ್ಲಿ ನೋಡ್ತಾ ಇದ್ದೀರಿ, ಸುಮಾರು ಒಂದು 15 ತೇಗದ ಮರಗಳು ಈಗ ಆಲ್ರೆಡಿ ಕಟಾವಿಗೆ ಬಂದಿರತಕ್ಕಂಥದ್ದು. ಸಂಪೂರ್ಣವಾಗಿ 16 ಎಕರೆ 20 ಗುಂಟೆ ಈ ತೋಟವನ್ನು ನೀವು ಈ ಡ್ರೋನ್ ಮೂಲಕ ನೀವು ನೋಡಬಹುದು. ಈ ಪ್ರಾಪರ್ಟಿ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಮ್ಮನ್ನು ದೂರವಾಣಿ ಮೂಲಕ ಅಥವಾ ನೇರವಾಗಿ ಕೂಡ ಸಂಪರ್ಕಿಸ್ಬೋದು.